ಮಾರ್ಚ್ ಹದಿನಾರರಂದು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ವತಿಯಿಂದ ಧಾರವಾಡ ಜಿಲ್ಲೆಯ ಎಲ್ಲಾ ನ್ಯಾಯಾಲಯಗಳಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಆಯೋಜಿಸಲಾಗಿದೆ ಎಂದು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಪರಶುರಾಮ್ ದೊಡ್ಮನಿ ತಿಳಿಸಿದರು. ಧಾರವಾಡ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕ್ ಅದಾಲತ್ನಲ್ಲಿ ನ್ಯಾಯಾಲಯದಲ್ಲಿ ಬಾಕಿ ಇರುವ ರಾಜಿ ಆಗಬಹುದಾದ ಎಲ್ಲ ತರಹದ ಪ್ರಕರಣಗಳನ್ನು ಹಾಗೂ ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಬಗೆಹರಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗುವುದು ಹಾಗೂ ಸಿವಿಲ್ ಪಕ್ಷಗಾರರು ಲೋಕ್ ಅದಾಲತ್ನಲ್ಲಿ ರಾಜಿಯಾದರೆ ಪಕ್ಷಗಾರರು ಸರ್ಕಾರಕ್ಕೆ ಪಾವತಿಸಿರುವ ನ್ಯಾಯಾಲಯದ ಶುಲ್ಕವನ್ನು ವಾಪಸ್ ಕೊಡಲು ಅವಕಾಶವಿದೆ ಎಂದು ತಿಳಿಸಿದ್ರು. ಅಲ್ಲದೆ ಲೋಕ್ ಅದಾಲತ್ನಲ್ಲಿ ಉಭಯ ಪಕ್ಷಗಾರರು ಪರಸ್ಪರ ಒಪ್ಪಿದ್ದಲ್ಲಿ ಮಾತ್ರ ರಾಜಿ ಮಾಡಿಕೊಳ್ಳಬಹುದು. ಲೋಕ್ ಅದಾಲತ್ ಮುಖಾಂತರ ಪ್ರಕರಣಗಳನ್ನು ಇತ್ಯರ್ಥಪಡಿಸಲು ಲೋಕ್ ಅದಾಲತ್ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂತೆ, ವಿಶೇಷವಾಗಿ ಕಕ್ಷಿಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಲೋಕ್ ಅದಾಲತ್ನಲ್ಲಿ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಜನತಾ ನ್ಯಾಯಾಲಯವನ್ನು ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂದೂಡಲಾಗಿದೆ. ಈಗಾಗಲೇ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಐವತ್ತಾರು ಸಾವಿರದ ಏಳ್ನೂರ ತೊಂಬತ್ತೈದು ಕೇಸುಗಳು ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿ ಬಾಕಿ ಇವೆ. ಅವುಗಳಲ್ಲಿ ನಾವು ಹದಿನೆಂಟು ಸಾವಿರದ ಎಂಟುನೂರ ಎಪ್ಪತ್ತೆರಡು ಪ್ರಕರಣಗಳನ್ನು ರಾಜಿಗೆ ಅರ್ಹವಾದ ಪ್ರಕರಣಗಳಂತೇಳಿ ನಾವು ಅವುಗಳನ್ನು ಗುರುತಿಸಿದ್ವಿ. ಅವುಗಳಲ್ಲಿ ಒಂಬತ್ತು ಸಾವಿರದ ಐನೂರ ಹನ್ನೆರಡು ಪ್ರಕರಣಗಳು ರಾಜಿ ಆಗಬ ರಾಜಿ ಮಾಡಿಕೊಳ್ತೀವಿ ಅಂತೇಳಿ ಹೇಳಿದ್ದಾರೆ. ಆ ಪ್ರಕರಣಗಳನ್ನು ನಾವು ಈಗಾಗಲೇ ಗುರುತಿಸಿ ಗುರುತಿಸಿದ್ದೇವೆ. ಮತ್ತು ಕೆಲವೊಂದು ನ್ಯಾಯಾಲಯಕ್ಕೆ ಬರೋಕ್ಕಿಂತ ಮುಂಚೆ ಕೆಲವು ಸಲ ವ್ಯಾಜ್ಯ ಪೂರ್ವ ಪ್ರಕರಣಗಳಂತ ತೆಗೆದುಕೊಳ್ತೇವೆ ನಾವು. ಕೋರ್ಟಿಗೆ ಕೇಸ್ ಹಾಕ್ಬೇಕಂತೇನಿಲ್ಲ, ಅವರು ತಮ್ಮ ವಿವಾದಗಳನ್ನು ನಮ್ಗೆ ಅಲ್ಲಿ ಅರ್ಜಿ ನಮ್ಮ ಮೂಲಕ ಅರ್ಜಿಯ ಮೂಲಕ ಕೊಡ್ಬೋದು. ನ್ಯಾಯ ಪ್ರೀ ಲಿಟಿಗೇಷನ್ ಕರ್ತೀವಿ, ಅವುಗಳನ್ನು ಕೊಟ್ಟ ಅಂಥ ಪ್ರಕರಣಗಳು ಸುಮಾರು ಈಗಾಗಲೇ ಐವತ್ತೆರಡು ಸಾವಿರದ ಎಂಟುನೂರ ಹನ್ನೆರಡು ಪ್ರಕರಣಗಳು ತೀರ್ ತೀರ್ಮಾನ ಆಗಿವೆ. ಸೊ ಇದು ವ್ಯಾಜ್ಯ ಪೂರ್ವ ಪೂರ್ವಜ ಪ್ರಕರಣಗಳಲ್ಲಿ ಒಂದು ಗಮನಿಸಬೇಕಾದ ಮಹತ್ವದ ಸಂಗತಿ ಏನಂತ ಹೇಳಿದ್ರೆ, ಅವರು ವಕೀಲರನ್ನು ಕೊಡೋ ಅವಶ್ಯಕತೆ ಇಲ್ಲ, ಕೋರ್ಟ್ನಲ್ಲಿ ಶುಲ್ಕವನ್ನು ತುಂಬಿ ಕೋರ್ಟ್ನಲ್ಲಿ ವ್ಯಾಜ್ಯವನ್ನು ಹಾಕೋದ ಅವಶ್ಯಕತೆ ಇಲ್ಲ. ಇಲ್ಲೇ ಒಂದು ಅರ್ಜಿಯನ್ನು ಕೊಟ್ಟು ಆ ಪ್ರಕಾರ ಇಬ್ರು ಇಬ್ಬರನ್ನ ಕರೆಸಿ ಇಬ್ಬರು ಪರಸ್ಪರ ಮಾತಾಡಿದ ಮೇಲೆ ಅವ್ರು ಒಪ್ಪಿದ್ರೆ ಆ ಪೂರ್ವಜ ಪ್ರಕರಣಗಳನ್ನು ನಿರ್ಣಯ ಮಾಡ್ಬೋದು. ಇದೊಂದು ಅವಕಾಶ ಇದೆ. ಮತ್ತು ಈಗ ಎಲ್ಲರಿಗೂ ಗೊತ್ತಿರುವ ಹಾಗೆ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಪ್ರಕರಣಗಳಿದೆಲ್ಲ ಎಲ್ಲ ಸಿವಿಲ್ ಪ್ರಕರಣಗಳನ್ನು ರಾಜಿ ಮಾಡ್ಕೊಳ್ಬೋದು. ಆ ರೀತಿ ರಾಜಿ ಆದಲ್ಲಿ ಅವರಿಗೆ ಅವರು ನ್ಯಾಯಾಲಯದಲ್ಲಿ
ಒಟ್ನಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ ವತಿಯಿಂದ ಸದಾವಕಾಶವೊಂದನ್ನು ಕಲ್ಪಿಸಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬಹುದಾಗಿದೆ. Nine live news, Dharwad.